ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯಲ್ಲಿ ಕಿಟಕಿ ಬಾಗಿಲುಗಳು ಯಾವ ರೀತಿ ವಾಸ್ತು ಪ್ರಕಾರ ಉಚ್ಚ ಸ್ಥಾನಗಳಲ್ಲಿ ಇಡಬೇಕು, ಉಚ್ಚ ಸ್ಥಾನ ಅಂದ್ರೇನು, ನೀಚ ಸ್ಥಾನ ಅಂದ್ರೇನು, ಯಾವ ರೀತಿ ನಮ್ಮ ಮನೆಗಳಲ್ಲಿ ಕಿಟಕಿ ಬಾಗಿಲುಗಳನ್ನ ಒಂದು ಒಳ್ಳೆಯ ಸ್ಥಾನಗಳಲ್ಲಿ ಇಟ್ಕೊಂಡ್ರೆ ಅದು ನಮ್ಗೆ ವಾಸ್ತು ರೀತಿ ಅದು ಒಳ್ಳೇದಾಗುತ್ತೆ ಅನ್ನೋದರ ವಾಸ್ತು ಸಂಚಿಕೆಯ ವಿಚಾರ ಇದನ್ನು ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಯಾಕೆ ಹೇಳ್ತೀನಿ ಅಂತಂದರೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಉಚ್ಚ ಸ್ಥಾನ ಅಂದ್ರೇನು, ಮನೆ ಒಳಗಡೆ ವಾಸ್ತುವಿನ ರೀತಿ ಕಿಟಕಿ ಮತ್ತು ಬಾಗಿಲುಗಳನ್ನ ರೂಮ್ ರೂಮ್ಗೂ ಆಗಲಿ, ಪಾರ್ಟೇಷನ್ ಪಾರ್ಟೇಷನ್ಗೆ ಆಗಲಿ, ಮನೆ ಓವರಾಲ್ ಮನೆಗೆ ಉಚ್ಚ ಸ್ಥಾನಗಳಲ್ಲಿ ಯಾವ ರೀತಿ ಡೋರ್ಸ್ ಇಡಬೇಕು, ಯಾವ ರೀತಿ ಬಾಗಿಲುಗಳಲ್ಲದೆ ಕಿಟಕಿನೂ ಯಾವ ರೀತಿ ಇಡಬೇಕು ಅನ್ನೋದರ ವಾಸ್ತು ಸಂಚಿಕೆಯ ವಿಚಾರ ನಿಮಗೆ ವಿವರಿಸ್ತೇನೆ. ಹಾಗಾಗಿ ನೀವು ಕೊನೆವರೆಗೂ ಈ ವಿಡಿಯೋ ನೋಡಿದ್ರೆ ನಿಮಗೆ ಅದು ವಾಸ್ತುವಿನ ರೀತಿ ಏನಿದು ಅನ್ನೋದು ನಿಮಗೆ ತಿಳಿಯುತ್ತೆ ಮತ್ತು ನಿಮಗೆ ಮನೆಗಳಲ್ಲಿ ಇಟ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡಲಿದ್ದೇನೆ. ಮೊದಲಿಗೆ ನಾನು ಒಂದು ಪೂರ್ವದ ರಸ್ತೆಯ ಒಂದು ಮನೆಯನ್ನು ಮಾತ್ರ ನಿಮಗೆ ಒಂದು ಬೋರ್ಡ್ ಮೇಲೆ ಬರೆದಿದ್ದೇನೆ. ಹಾಗಾಗಿ ನೋಡಿ, ಇದು ಒಂದು ಮನೆ. ನೋಡಿ, ಇದು ಪೂರ್ವ ಈಶಾನ್ಯದ ಬಾಗಿಲು. ನೋಡಿ, ಒಟ್ಟು ಮನೆ ಇದು ಮೂವತ್ತಡಿ ಇರುತ್ತೆ, ಇದು ನಲವತ್ತಿರುತ್ತೆ, ಅಥವಾ ಇದು ಅರವತ್ತಿರುತ್ತೆ, ಇದು ನಲವತ್ತಿರುತ್ತೆ. ಅದು ಎಷ್ಟೇ ಇರಲಿ ನೋಡಿ, ಒಟ್ಟು ಜಾಗಕ್ಕೆ ಮನೆಗೆ ಮಾತ್ರ, ಇದು ಕಾಂಪೌಂಡ್ಗಲ್ಲ, ಮನೆಗೆ ಮಾತ್ರ. ಈಗ ಒಂದು ಇಪ್ಪತ್ತೈದು ಅಡಿ ಮನೆ ಇರುತ್ತೆ ಅಂದ್ಕೊಳ್ಳಿ, ಹದಿಮೂರು ಅಡಿಗೆ ಸೆಂಟರ್ ಮಿಡ್ಲ್ ಪಾಯಿಂಟ್ ಮಾಡ್ಕೊಳ್ಬೇಕು. ಹನ್ನೆರಡೂವರೆ ಅಡಿ ಇದು ಮಧ್ಯಭಾಗ. ಈ ಭಾಗದಿಂದ ಈ ಕಡೆ ಎಲ್ಲೇ ಡೋರ್ ಬರಲಿ ಅದು ಉಚ್ಚ ಸ್ಥಾನ. ಹಾಗಾಗಿ ಒಟ್ಟು ಮನೆಗೆ ನೀವು ಈ ಕಡೆ ಡೋರ್ಸ್ ಕೊಟ್ಟರೆ ಅದು ನೀಚ ಸ್ಥಾನ ಆಗುತ್ತೆ. ಹಾಗಾಗಿ ಯಾವತ್ತೂ ಡೋರ್ಸ್ನ ಉಚ್ಚ ಸ್ಥಾನಗಳಲ್ಲೇ ಇಟ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ನೀಚ ಸ್ಥಾನಗಳಲ್ಲಿ ಇಡಬಾರ್ದು. ಒಟ್ಟು ಮನೆಗೆ ಪೂರ್ವದ್ದಾಯಿತು. ಅದೇ ರೀತಿ ಉತ್ತರದ ಮಧ್ಯಭಾಗ ನಲವತ್ತಡಿ ಅಂದರೆ ಮಿಡ್ಲ್ ಈ ಕಡೆ ಇಪ್ಪತ್ತು, ಈ ಕಡೆ ಇಪ್ಪತ್ತು. ಈ ನಲವತ್ತರ ಮಧ್ಯಭಾಗದಲ್ಲಿ ಡೋರ್ ಕೊಡ್ಬೋದು, ಇದು ಓಕೆ. ಅಥವಾ ಅರ್ಧದಿಂದ ಈ ಕಡೆ ಇಪ್ಪತ್ತರಿಂದ ಈ ಕಡೆ ನೀವೆಲ್ಲೇ ಕೊಡಿ, ಅದು ಉಚ್ಚ ಸ್ಥಾನ. ನೀವು ಅರ್ಧದಿಂದ ಈ ಕಡೆ ಕೊಟ್ಟರೆ ಇದು ನೀಚ ಸ್ಥಾನ. ನೀವು ಈ ಇಪ್ಪತ್ತಡಿ ಏನಿದೆ ಇಲ್ಲಿಂದ ಇಲ್ಲಿಗೆ ನೀವು ಡೋರ್ಸ್, ನಾನು ಮಾತ್ರ ಹೇಳ್ತಾ ಇರೋದು ಡೋರ್ಸ್ ಮಾತ್ರ ಗಮನದಲ್ಲಿಟ್ಕೊಳ್ಳಿ. ಇದು ನೀಚ ಸ್ಥಾನದ ಡೋರು. ಇಲ್ಲಿಂದ ಈ ಕಡೆ, ಇಲ್ಲಿಂದ ಈ ಕಡೆ ಇದು ಉಚ್ಚ ಸ್ಥಾನ. ಇದು ಬಾಗಿಲಿಗೆ ಮಾತ್ರ. ಅದೇ ರೀತಿ ಪೂರ್ವದ್ದು ನಿಮಗೆ ಇಲ್ಲಿಂದ ಹನ್ನೆರಡೂವರೆ ಅಡಿ ಇಲ್ಲಿವರೆಗೂ ಇದು ಉಚ್ಚ ಸ್ಥಾನ. ಇಲ್ಲಿಂದ ಈ ಕಡೆ ಇದು ನೀಚ ಸ್ಥಾನ. ಅದೇ ರೀತಿ ಪಶ್ಚಿಮದ್ದು ಲೆಕ್ಕ ಮಾಡಿದ್ರೆ ಹನ್ನೆರಡೂವರೆ ಅಡಿ ಅಂದರೆ ಮಧ್ಯದ ಭಾಗ ನೋಡಿ, ಇದು ಇಲ್ಲಿಂದ ಈ ಕಡೆ ನೀಚ ಸ್ಥಾನ.
ಇಲ್ಲಿಂದ ಈ ಕಡೆ ಉಚ್ಚ ಸ್ಥಾನ. ನೀವು ಬಾಗಿಲಿಡೋದಕ್ಕೆ ಇದು ನೀಚ ಉಚ್ಚ ಅಷ್ಟೆ. ಅದೇ ರೀತಿ ದಕ್ಷಿಣದ್ದಾದರೆ ನೋಡಿ ಮಧ್ಯ ನೋಡಿ ಇದು ಬರುತ್ತೆ ಮಿಡ್ಲು, ಅಲ್ಲಿಂದ ಈ ಕಡೆ ಇದು ನೀಚ ಸ್ಥಾನ, ಅಲ್ಲಿಂದ ಈ ಕಡೆ ಇದು ಉಚ್ಚ ಸ್ಥಾನ. ಹಾಗಾಗಿ ನೀವು ಯಾವತ್ತೂ ಅಷ್ಟೇ ಯಾವುದೇ ಮನೆಗಾಗಲಿ ನೀಚ ಸ್ಥಾನಗಳಲ್ಲಿ ಬಾಗಿಲನ್ನು ಕೊಡಬಾರ್ದು, ಆಚೆ ಕಡೆದು. ಅದೇ ರೀತಿ ಒಳಗಡೆ ಮನೆ ಒಳಗಡೆನೂ ಅದೇ ರೀತಿ ಬಾಗಿಲುಗಳು ಯಾವ ರೀತಿ ತೆಗೆದುಕೊಳ್ಬೇಕು ಅಂತಂದರೆ ನೋಡಿ, ಸಪೋಸ್ ಇದು ನೋಡಿ ಈ ಆ ವರಂಡಾಗೆ ಇದು ಅರ್ಧದಿಂದ ಈ ಕಡೆ ಇರೋದು ಉಚ್ಚ ಸ್ಥಾನ. ನೀವು ಅದೇ ನೀವು ಇಲ್ಲಿ ಡೋರ್ ಕೊಟ್ಟರೆ ಆ ಈ ವರಂಡಾಗೆ ಇದು ನೀಚ ಸ್ಥಾನ ಆಗುತ್ತೆ. ಅದೇ ರೀತಿ ಇಲ್ಲಿ ಅಷ್ಟೇ, ನೀವು ಇಲ್ಲಿ ಡೋರ್ ಕೊಟ್ಟರೆ ಇದು ನೀಚ ಸ್ಥಾನ ಆಗುತ್ತೆ. ಇಲ್ಲಿಂದ ಈ ಕಡೆ ಕೊಟ್ಟರೆ ಇದು ಉಚ್ಚ ಸ್ಥಾನ. ನೀವು ಮಧ್ಯಭಾಗದಲ್ಲಿ ಕೊಡಿ, ಅದು ಉಚ್ಚ ಸ್ಥಾನ. ಅದೇ ರೀತಿ ಉತ್ತರದಲ್ಲೂ ಅಷ್ಟೇ ನೋಡಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಇದು ಉಚ್ಚ ಸ್ಥಾನ ಅಲ್ಲ, ನೀಚ ಸ್ಥಾನ, ಇದು ಉಚ್ಚ ಸ್ಥಾನ. ಅದೇ ರೀತಿ ಈ ಕಡೆ ಕೊಟ್ಟರು ಅಷ್ಟೇ ನೋಡಿ, ಅರ್ಧದಿಂದ ಈ ಕಡೆ ಕೊಟ್ಟರೆ ಇದು ನೀಚ ಸ್ಥಾನ, ಇದು ಉಚ್ಚ ಸ್ಥಾನ. ಪ್ರತಿಯೊಂದು ಪಾರ್ಟ್ ಪಾರ್ಟ್ಗೂ ಅದೇ ರೀತಿ ಆಗುತ್ತೆ. ನೋಡಿ ಈ ರೂಮ್ಗೆ ನೋಡಿ, ಇದು ಉಚ್ಚ ಸ್ಥಾನದ ಡೋರು, ಇದು ಉಚ್ಚ ಸ್ಥಾನದ ಡೋರು, ಇದು ಉಚ್ಚ ಸ್ಥಾನದ ಡೋರು. ಈ ರೀತಿ ಕೊಟ್ಕೊಳ್ಬೇಕು. ನೀವು ಇಲ್ಲಿ ಕೊಡಬಾರ್ದು, ಇಲ್ಲಿ ಕೊಟ್ಟರೆ ಓವರ್ ಆಲ್ ಬಿಲ್ಡಿಂಗ್ಗೆ ಅದು ನೀಚ ಸ್ಥಾನ ಆಗುತ್ತೆ. ಅದೇ ರೀತಿ ನೋಡಿ, ಇದು ದೇವ್ರ ಮನೆಗೆ, ದೇವ್ರ ಮನೆ ಮಧ್ಯಭಾಗದಲ್ಲಿ ಡೋರ್ ಕೊಟ್ಟರೆ ಇದು ಉಚ್ಚ ಸ್ಥಾನ. ಅದೇ ನೀವು ಇಲ್ಲಿ ಡೋರ್ ಕೊಟ್ಟರು ಉಚ್ಚ ಸ್ಥಾನ, ಇಲ್ಲಿ ಡೋರ್ ಕೊಟ್ಟರೆ ಇಲ್ಲಿಂದ ಇಲ್ಲಿ ಕೊಟ್ಟರೆ ಅದು ನೀಚ ಸ್ಥಾನ. ಈ ರೀತಿ ಕೊಡಬಾರ್ದು. ಅದೇ ರೀತಿ ಬೆಡ್ರೂಮ್ಗೂ ಅಷ್ಟೇ, ಇದು ನೋಡಿ ಉತ್ತರ ಈಶಾನ್ಯ ಉಚ್ಚ ಸ್ಥಾನ, ಇದು ಪೂರ್ವ ಈಶಾನ್ಯ ಉಚ್ಚ ಸ್ಥಾನ, ಇದು ಓಕೆ, ಇದು ಓಕೆ. ಇನ್ನು ನೀವು ಇಲ್ಲಿ ಡೋರ್ ಕೊಟ್ಟರೆ ಅದು ನೀಚ ಸ್ಥಾನ ಆಗುತ್ತೆ. ಮತ್ತು ಈ ಕಡೆ ಎಲ್ಲೂ ಕೊಡಲೇಬಾರ್ದು. ಅದೇ ರೀತಿ ಮನೆಗೂ ಅಷ್ಟೇ ನೋಡಿ, ಒಟ್ಟು ಮನೆಗೆ ಅರ್ಧ ಮನೆಗಿಂತ ಈ ಕಡೆ ಡೋರ್ ಕೊಟ್ಟರೆ ಅದು ಉಚ್ಚ ಸ್ಥಾನ, ಇಲ್ಲಿ ಕೊಟ್ಟರು ಉಚ್ಚ ಸ್ಥಾನ, ಇಲ್ಲಿ ಕೊಡಲೇಬಾರ್ದು, ಇದು ನೀಚ ಸ್ಥಾನ. ಹಾಗಾಗಿ ಮತ್ತೆ ಇದೇ ಭಾಗದಲ್ಲಿ ನೋಡಿ ಅರ್ಧ ಅರ್ಧದಿಂದ ಈ ಕಡೆ ಕೊಟ್ಟರೆ ಅದು ನೀಚ ಸ್ಥಾನ, ಅರ್ಧದಿಂದ ಈ ಕಡೆ ಕೊಟ್ಟರೆ ಅದು ಉಚ್ಚ ಸ್ಥಾನ. ಹಾಗಾಗಿ ನೀವು ಪ್ರತಿ ಪಾರ್ಟ್ ಪಾರ್ಟ್ಗೂ ಒಂದು ರೂಮ್ ಆಗಲಿ, ಒಂದು ದೇವ್ರ ಮನೆ ಆಗಲಿ, ಒಂದು ಬೆಡ್ರೂಮ್ ಆಗಲಿ, ಒಂದು ಬಾತ್ರೂಮ್ ಆಗಲಿ, ಪ್ರತಿಯೊಂದು ಜಾಗಕ್ಕೂ ಉಚ್ಚ ಸ್ಥಾನ ನೀಚ ಸ್ಥಾನ ಇರುತ್ತೆ. ನೀವು ಒಂದು ಸಪೋಸ್ ಒಂದು ಹತ್ತಡಿಗೆ ಹತ್ತಡಿ ರೂಮ್ ಇತ್ತು ಅಂದರೆ ಆ ಹತ್ತಡಿ ಭಾಗದಲ್ಲಿ ಮಧ್ಯಕ್ಕೆ ಐದಡಿಗೆ ಸೆಂಟರ್ ಮಾಡಿ ಆ ಕಡೆ ಎರಡೂವರೆ ಈ ಕಡೆ ಎರಡೂವರೆ ಮಾಡಿದ್ರೆ ಅದು ಉಚ್ಚ ಸ್ಥಾನ. ಉತ್ ಪೂರ್ವ ಈಶಾನ್ಯದಲ್ಲೇ ಆಗಲಿ ಉತ್ತರ ಈಶಾನ್ಯದಲ್ಲೇ ಮಾಡಿದ್ರೆ ಬಾಗಿಲು ಅದು ಉಚ್ಚ ಸ್ಥಾನ. ನೀವು ಅದನ್ನು ಲಾಸ್ಟ್ ಪಶ್ಚಿಮ ನೈಋತ್ಯ, ದಕ್ಷಿಣ ನೈಋತ್ಯ, ಉತ್ತರ ವಾಯುವ್ಯ, ಪೂರ್ವ ಆಗ್ನೇಯದಲ್ಲಿ ಏನಾದರೂ ಡೋರ್ ಮಾಡಿದ್ರೆ ಅದು ನೀಚ ಸ್ಥಾನ ಆಗುತ್ತೆ. ಹಾಗಾಗಿ ಮನೆಗಳಿಗೆ ದಯಮಾಡಿ ಯಾವುದೇ ಕಾರಣಕ್ಕೂ ನೀಚ ಸ್ಥಾನಗಳಲ್ಲಿ ಬಾಗಿಲುಗಳು ಕೊಡಬೇಡಿ. ಅದು ರೂಮ್ ರೂಮ್ಗೂ ಆದರೂ ಸರಿನೇ, ಹಾಲ್ಗಾದರೂ ಸರಿನೇ, ಬೆಡ್ರೂಮ್ಗಾದರೂ ಸರಿನೇ, ಅಡುಗೆ ಮನೆಗಾದರೂ ಸರಿನೇ, ಡೈನಿಂಗ್ ಹಾಲ್ಗಾದರೂ ಸರಿನೇ, ವರಂಡಾಗಾದರೂ ಸರಿನೇ, ನೀವು ಉಚ್ಚ ಸ್ಥಾನಗಳಲ್ಲೇ ಡೋರ್ಸ್ ಕೊಡಬೇಕು. ನೀಚ ಸ್ಥಾನಗಳಲ್ಲಿ ಡೋರ್ ಕೊಟ್ಟರೆ ಅದು ನಿಮಗೆ ವಾಸ್ತುವಿನ ರೀತಿ ಅದು ತೊಂದರೆ ಆಗುತ್ತೆ, ಅದು ನಿಮಗೆ ನೆಗೆಟಿವ್ಸ್ ಆಗುತ್ತೆ. ಆ ರೀತಿ ಮಾಡ್ಕೊಳ್ಬಾರ್ದು. ಯಾಕೆ ಹೇಳ್ತೀನಿ ಇದು ಅಂತಂದರೆ, ಮನೆಗಳು ಒಂದು ಮನೇನ ನಾವು ಪದೇ ಪದೇ ಬಟ್ಟೆ ಚೇಂಜ್ ಮಾಡ್ದಂಗೆ ಮಾಡೋದಕ್ಕಾಗಲ್ಲ. ದಯಮಾಡಿ ಪ್ರತಿಯೊಬ್ಬರು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಾನು ಫೀಲ್ಡಲ್ಲಿ ವಿಸಿಟ್ಗೆ ಹೋದಾಗ ತುಂಬ ನೋವಾಗುತ್ತೆ. ತುಂಬ ಜನ ತುಂಬ ರೀತಿಯಲ್ಲಿ ಅವ್ರಿಗೆ ದಾರಿ ತಪ್ಪಿಸೋದು, ಕನ್ಫ್ಯೂಸ್ ಮಾಡೋದು, ಒಬ್ಬೊಬ್ರು ಒಂದೊಂದು ಹೇಳಿ ದಾರಿ ತಪ್ಪಿಸ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಮನೆಗೂ ನೀವು ಉಚ್ಚ ಸ್ಥಾನಗಳಲ್ಲಿ ಬಾಗಿಲು ಕೊಡಿ, ನೀಚ ಸ್ಥಾನಗಳಲ್ಲಿ ಕೊಡಬೇಡಿ. ಮನೆಗಳನ್ನ ಬಟ್ಟೆ ಚೇಂಜ್ ಮಾಡ್ದಂಗೆ ಮಾಡೋದಕ್ಕಾಗಲ್ಲ. ಒಂದು ಸರಿ ಮನೆ ಕಟ್ಟಿದ್ರೆ ಅದು ಲೈಫ್ ಲಾಂಗ್ ಇರಬೇಕು. ಹಾಗಾಗಿ ಆ ಥರ ನೀವು ಏನಾದರೂ ತಪ್ಪುಗಳಿದ್ದರೆ ಒಂದೇ ಸರಿ ಕಟ್ಟಬೇಕಾದ್ರೇ ಯಾರಾದರೂ ಒಳ್ಳೆ ವಾಸ್ತು ಸಲಹೆಗಾರರನ್ನ ತೋರಿಸಿ ಮಾಡ್ಕೊಳ್ಳಿ. ಅಥವಾ ಈ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಫೋನ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಕಡೆಯಿಂದ ನೀವು ವಾಸ್ತು ವಿಸಿಟ್ಸು ಮಾಡಿಸ್ಕೊಳ್ಳಿ. ನಮ್ಮದು ನಮ್ಮದೇ ಆದ ಒಂದು ಫೀಸ್ ಇರುತ್ತೆ. ಹಾಗಾಗಿ ನಾವು ಆ ಫೀಸ್ನ ನೀವು ಕೊಡೋದೇ ಆದರೆ ನಾವು ಬಂದು ನಿಮಗೆ ವಾಸ್ತುವಿನ ರೀತಿ ನಿಮಗೆ ಅನುಕೂಲ ಆಗೋ ರೀತಿ ನೀವು ನಾವು ನಿಮಗೆ ಪ್ಲ್ಯಾನ್ ಮಾಡಿಕೊಡ್ತೀವಿ ಅಥವಾ ಮಾರ್ಕ್ ಮಾಡಿಕೊಡ್ತೀವಿ. ನೀವು ಬರೀ ಫೋನಲ್ಲೇ ಕೇಳಿಬಿಟ್ಟು ಮಾಡ್ಕೊತೀನಿ ಅನ್ನೋದಾದರೆ ಫೋನಲ್ಲೂ ಅದರದ್ದೇ ಆದ ಒಂದು ಫೀಸ್ ಇರುತ್ತೆ. ಸುಮ್ಮನೆ ನಾವು ನಾವು ಯಾಕಂದರೆ ಏನೇನೋ ಕೆಲಸಗಳಲ್ಲಿ ಇರ್ತೀವಿ. ನೀವು ದಯಮಾಡಿ ಫೋನ್ ಮಾಡಿ. ಸುಮ್ಮನೆ ಯಾರೋ ಕ್ಯಾಶುಯಲ್ ಆಗಿ ಕೇಳ್ದಂಗೆ ಯಾರೋ ಹೇಳಿರೋದನ್ನ ನಮ್ಮ ಹತ್ರ ಹೇಳಕ್ಕೆ ಬರೋದು, ಇನ್ಯಾವುದೋ ಡೌಟ್ಸ್ನ ನಮ್ಮ ಹತ್ರ ಕೇಳಕ್ಕೆ ಬಂದರೆ ನಮಗೆ ಅದರದ್ದೇ ಆದ ಸಮಯ ಇರುತ್ತೆ. ದಯಮಾಡಿ ಅರ್ಥ ಮಾಡಿಕೊಂಡು ನಮಗೆ ನೀವು ಅದು ನಿಮ್ಗೆ ಅವಶ್ಯಕತೆ ಇದ್ದರೆ, ಅದ್ರ ಬಗ್ಗೆ ನಿಮಗೆ ಏನಾದರೂ ಕನ್ಸರ್ನ್ ಇದ್ದರೆ ನೀವು ಕೇಳಿ ಮಾಡ್ಕೊಳ್ಳಿ. ನಮ್ಮದು ಸ್ಮಾಲ್ ಫೀಸ್ ಇರುತ್ತೆ. ಹಾಗಾಗಿ ಆ ಫೀಸ್ನ ನೀವು ಕೊಟ್ಟರೆ ಮಾತ್ರ ನಾವು ನಿಮಗೆ ವಾಸ್ತು ಕನ್ಸಲ್ಟ್ ಬರ್ತೀವಿ. ನೀವು ಅದನ್ನು ಬಿಟ್ಟು ಸುಮ್ಮನೆ ಟೈಮ್ ಪಾಸ್ಗೆ ನಮ್ಮನ್ನು ದಯಮಾಡಿ ಕರೀಲೂಬೇಡಿ, ಕೇಳಲೂಬೇಡಿ. ನೀವು ತೋರಿಸ್ಕೊಳ್ಬೇಕಾ ಕೇಳಿ, ಇಲ್ಲ ನಮ್ಮ ವಿಡಿಯೋ ಇದೆ ಅದರಲ್ಲಿ ನೋಡಿ, ಅದನ್ನ ನೋಡಿ ಮಾಡ್ಕೊಳ್ಳಿ. ಇಲ್ಲ ಒಂದು ಮನೇನ ಒಂದೇ ಸರಿ ಕಟ್ಟೋದು, ಅದನ್ನು ಆಲ್ಟ್ರೇಷನ್ ಮಾಡೋಕ್ಕೋದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಕೆ ಖರ್ಚು ಮಾಡಬೇಕಾಗುತ್ತೆ. ಹಾಗಾಗಿ ಯಾವುದೇ ಒಂದು ಮನೇನ ಒಂದು ಒಳ್ಳೆ ವಾಸ್ತು ಸಲಹೆಗಾರರನ್ನ ಕರೆಸಿ ತೋರಿಸ್ಕೊಂಡು ಒಂದು ಒಳ್ಳೆ ರೀತಿಲಿ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ವಾಸ್ತು ನೋಡಿ ಮಾಡ್ಕೊಳ್ಳಿ. ವಾಸ್ತು ರೀತಿ ಮನೆ ಕಟ್ಕೊಳೋದಕ್ಕೆ ಅಂತೇಳಿ ಒಂದಷ್ಟು ಫೀಸ್ ಇಟ್ಬಿಡಿ, ಒಂದಷ್ಟು ದುಡ್ಡನ್ನ ಎತ್ತಿಟ್ಬಿಡಿ. ಈಗ ಪ್ಲಮ್ಮರ್ಗೆ, ಎಲೆಕ್ಟ್ರಿಕ್ ಅವ್ರಿಗೆ, ಪೇಂಟ್ಗೆ ಪ್ರತಿಯೊಂದಕ್ಕೂ ದುಡ್ಡು ನೀವು ಕೊಡ್ತೀರಲ್ವ, ಅದೇ ರೀತಿ ವಾಸ್ತುಗೆ ತೋರಿಸಿ ಮಾಡೋದಕ್ಕೆ ಅಂತೇಳಿ ಒಂದಷ್ಟು ದುಡ್ಡು ಎತ್ತಿಟ್ಬಿಟ್ಟು ಯಾರಾದರೂ ಒಳ್ಳೆ ವಾಸ್ತು ಅವ್ರ ಕೈಲಿ ತೋರಿಸ್ಕೊಂಡು ಒಂದು ಸರಿ ಮಾಡಿದ್ಮೇಲೆ ಅದನ್ನು ಯಾವುದೇ ರೀತಿಯ ಒಡೆಯೋ ರೀತಿಯಲ್ಲಿ ಇರಬಾರ್ದು, ಆ ರೀತಿ ಮಾಡ್ಕೊಳ್ಳಿ. ಒಬ್ಬರು ಬಂದು ಅದು ಸರಿ ಇಲ್ಲಿ ಸರಿ ಇಲ್ಲ ಅಂತ ಹೇಳೋದು ಅದೆಲ್ಲ ತಪ್ಪಾಗುತ್ತೆ. ಆ ರೀತಿ ಮಾಡಬಾರ್ದು. ಅದು ನಾನೇ ಮಾಡಿದ್ರು ಅಷ್ಟೇ, ಯಾರೇ ಮಾಡಿದ್ರು ಅಷ್ಟೇ, ವಾಸ್ತು ಎಲ್ಲರಿಗೂ ಒಂದೇ ಒಂದೇ ರೀತಿ ಇರಬೇಕು. ಸಣ್ಣ ಪುಟ್ಟ ಬದಲಾವಣೆಗಳು ಅದು ಒಬ್ರಿಗಿಂತ ಒಬ್ಬರ ಅನುಭವದ ಮೇಲೆ ಡಿಫರೆನ್ಸ್ ಆಗ್ಬೋದೇ ಹೊರತು ಯಾರು ಹೇಳಿದ್ರು ಒಂದೇ ರೀತಿ ಇರಬೇಕು ವಾಸ್ತು, ಅದೇ ವಾಸ್ತು. ಆ ರೀತಿ ನೀವು ಮಾಡ್ಕೊಳ್ಳಿ. ನಮ್ಮನ್ನು ನೀವು ಕರೆಸಿ ತೋರಿಸ್ಕೊಳೋದಾದರೆ ನಮ್ಮದೇ ಆದ ಒಂದಷ್ಟು ಫೀಸ್ ಇರುತ್ತೆ, ಹಾಗಾಗಿ ನಮಗೂ ಖರ್ಚಿರುತ್ತೆ. ಅದನ್ನು ನಾವು ಬರಬೇಕು ಅಂದ್ರೆ ನಮ್ಗೆ ಆ ಖರ್ಚನ್ನ ನೀವು ಕೊಡೋದಾದರೆ ನಾವು ಬಂದು ವಾಸ್ತು ರೀತಿಯಲ್ಲಿ ನಿಮಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ನೋಡಿ ಬಾಗಿಲುಗಳು ಯಾವ್ಯಾವ ಭಾಗದಲ್ಲಿ ಇಡಬೇಕು ಅನ್ನೋದು ನಿಮಗೆ ವಿವರಿಸಿದ್ದೇನೆ. ಅದೇ ರೀತಿ ಕಿಟಕಿಗಳು ಇಂಪಾರ್ಟೆಂಟು, ಪ್ರತಿ ರೂಮ್ ರೂಮ್ಗೂ ಹಾಲ್ಗೂ ಇಂಪಾರ್ಟೆಂಟ್, ಪ್ರತಿಯೊಂದಕ್ಕೂ ಇಂಪಾರ್ಟೆಂಟು. ಆ ರೀತಿ ಯಾವ ರೀತಿ ಕಿಟಕಿಗಳು ಇಟ್ಕೊಳ್ಬೇಕು ಅನ್ನೋದನ್ನು ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಬಾಗಿಲುಗಳ ವಿಚಾರ ಆಯಿತು. ಅದೇ ರೀತಿ ಕಿಟಕಿಗಳನ್ನ ಯಾವ ರೀತಿ ಮಾಡಬೇಕು ಅಂತಂದರೆ, ಅದೇ ಒಂದು ವಾಸ್ತು ರೀತಿಲಿ ಮನೆ ಇರುತ್ತೆ ಅಥವಾ ಮಾಡ್ಕೊಳ್ತೀರ ಅಂದ್ಕೊಳ್ಳಿ, ಡೋರು ಉಚ್ಚ ಸ್ಥಾನದಲ್ಲೇ ಇದೆ, ಕಿಟಕಿಗಳು ಉಚ್ಚ ಸ್ಥಾನದಲ್ಲೇ ಇಡಬೇಕು. ಅದು ವಾಸ್ತುವಿನ ರೀತಿ ಅನುಕೂಲ ಆಗುತ್ತೆ ನಿಮಗೆ. ಕಿಟಕಿ ಬಾಗಿಲುಗಳು ಲೆಕ್ಕ ಅನ್ನೋದಕ್ಕಿಂತ ಮುಖ್ಯವಾಗಿ ಅದು ಯಾವ ಭಾಗದಲ್ಲಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಉಚ್ಚ ಸ್ಥಾನದಲ್ಲಿದೆಯಾ, ನೀಚ ಸ್ಥಾನದಲ್ಲಿದೆಯಾ, ಎಷ್ಟು ಗಾಳಿ ಬರ್ತಾ ಇದೆ, ಎಷ್ಟು ಬೆಳಕು ಬರ್ತಾ ಇದೆ ಅನ್ನೋದು ವಾಸ್ತುವಿನ ವಿಚಾರದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನೋಡಿ, ನೀವು ಪೂರ್ವ ಈಶಾನ್ಯದ ಬಾಗಿಲು ಕೊಡ್ತೀರಾ, ಸಾಧ್ಯವಾದರೆ ಆ ಕಡೆ ಈ ಕಡೆ ಒಂದು ವಿಂಡೋ ಮಾಡಿ ಒಳ್ಳೆಯದು. ಅದೇ ರೀತಿ ಡೈನಿಂಗ್ ಹಾಲ್ಗೂ ಒಂದು ವಿಂಡೋ ಮಾಡಿ, ಮೂರಡಿಗೆ ಐದು ಅಡಿ ಒಂದು ವಿಂಡೋ ಮಾಡ್ಕೊಳ್ಳಿ. ಕಿಚನ್ಗೂ ಒಂದು ವಿಂಡೋ ಪೂರ್ವ ಈಶಾನ್ಯದಲ್ಲಿ ನೋಡಿ, ಈ ಪಾರ್ಟೇಷನ್ಗೆ ಇಂಪಾರ್ಟೆಂಟ್ ನಮಗೆ. ನೋಡಿ, ಇದು ಅರ್ಧ, ಅರ್ಧದಿಂದ ಈ ಕಡೆ ಈ ಭಾಗದಲ್ಲಿ ಕೊಟ್ಕೊಳ್ಳಿ. ಡೈನಿಂಗ್ ಹಾಲ್ಗೆ ಸೆಂಟ್ರಲ್ ಕೊಡಿ. ಅದೇ ರೀತಿ ಕಿಚನ್ಗೂ ಮಿಡ್ಲಲ್ಲಿ ಕೊಡಿ. ಇಲ್ಲಿ ಸ್ಟವ್ ಬರುತ್ತೆ, ಡಿಸ್ಟರ್ಬ್ ಆಗೋದು ಬೇಡ, ಹಾಗಾಗಿ ಮಧ್ಯದಲ್ಲಿ ಕೊಡಿ. ಹಾಲ್ಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಕೌಂಟು, ನೀವು ಮಧ್ಯಭಾಗದಲ್ಲಿ ಕೊಡಿ ಅಥವಾ ಉಚ್ಚ ಸ್ಥಾನದಲ್ಲಿ ಮಧ್ಯಭಾಗದಿಂದ ಈ ಕಡೆ ಕೊಡಿ. ಅದೇ ರೀತಿ ವರಂಡಾಗೂ ಅಷ್ಟೇ ನೋಡಿ, ಉತ್ತರದಲ್ಲಿ ವರಂಡಾಗೆ ಈ ಜಾಗದ ಮಧ್ಯಭಾಗದಲ್ಲಿ ಕೊಡಿ ಅಥವಾ ಈ ಕಡೆ ಕೊಡಿ, ತೊಂದರೆ ಇಲ್ಲ. ಇನ್ನು ಈ ಕಡೆ ಬರೋದಿಲ್ಲ, ಪಾರ್ಟೇಷನ್ ಇರುತ್ತೆ. ನೋಡಿ, ಈ ಹಾಲ್ಗೂ ಅದೇ ರೀತಿ ಮಧ್ಯಭಾಗ ಏನಿದೆ ಇಲ್ಲಿ ಡೋರ್ ಬರುತ್ತೆ, ಅದ್ರ ಪಕ್ಕದಲ್ಲೇ ವಿಂಡೋ ಮಾಡಿ. ಅದೇ ರೀತಿ ಮಾಸ್ಟರ್ ಬೆಡ್ರೂಮ್ಗೂ ಅಷ್ಟೇ, ಬಾಗಿಲಿಗೆ ಎದುರಾಗಿ ವಿಂಡೋ ಮಾಡಿ ಅಥವಾ ಪಶ್ಚಿಮ ವಾಯುದಲ್ಲಿ ಮಾಡಿ. ಇಲ್ಲೆಲ್ಲ ವಿಂಡೋ ಮಾಡಬೇಡಿ, ಇಲ್ಲೂ ವಿಂಡೋ ಮಾಡಬೇಡಿ. ಈ ಭಾಗದಲ್ಲಿ ನೀಚ ಸ್ಥಾನಗಳಲ್ಲಿ ಯಾವುದೇ ಕಾರಣಕ್ಕೂ ವಿಂಡೋಸು ದಯಮಾಡಿ ಮಾಡಬೇಡಿ. ನೋಡಿ, ಈ ಭಾಗಗಳಲ್ಲಿ ಮಾಡಬಾರ್ದು. ಅದೇ ರೀತಿ ಪಶ್ಚಿಮ ವಾಯುವ್ಯದ ವಾಯುವ್ಯದ ರೂಮ್ಗೆ ನೋಡಿ, ಉತ್ತರ ಈಶ ಪೂರ್ವ ಈಶಾನ್ಯದಲ್ಲೋ ಅಥವಾ ದಕ್ಷಿಣಾಗ್ನೇಯದಲ್ಲೋ ಬಾಗಿಲಿರುತ್ತೆ. ನೋಡಿ, ಇಲ್ಲಿ ದಕ್ಷಿಣಾಗ್ನೇಯದಲ್ಲಿ ಬಾಗಿಲಿದ್ರೆ ಈ ರೂಮಿನ ಉಚ್ಚ ಸ್ಥಾನ ಮಧ್ಯ ನೋಡಿ ಈ ಭಾಗದಲ್ಲಿ ವಿಂಡೋ ಮಾಡಿ. ಅದೇ ರೀತಿ ಪಶ್ಚಿಮದ ಮಧ್ಯಭಾಗದಲ್ಲಿ ನೋಡಿ ಅರ್ಧದಿಂದ ಈ ಕಡೆ ಇಲ್ಲಿ ವಿಂಡೋ ಮಾಡಿ. ಈ ರೀತಿ ಅರ್ಧದಿಂದ ಈ ಕಡೆ ಉಚ್ಚ ಸ್ಥಾನ, ಇದು ಅರ್ಧದಿಂದ ಈ ಕಡೆ ಉಚ್ಚ ಸ್ಥಾನ. ಅದೇ ರೀತಿ ನೋಡಿ ಇದು ಅರ್ಧದಿಂದ ಈ ಕಡೆ ಉಚ್ಚ ಸ್ಥಾನ, ಇದು ಅಷ್ಟೇ ಅರ್ಧದಿಂದ ಈ ಕಡೆ ಉಚ್ಚ ಸ್ಥಾನ. ಈ ಪಾರ್ಟೇಷನ್ ಏನಿರುತ್ತೆ ಈ ಪಾರ್ಟೇಷನ್ ಉಚ್ಚ ಸ್ಥಾನದಲ್ಲೇ ಡೋ ವಿಂಡೋ ಕೊಡಿ. ಈ ಪಾರ್ಟೇಷನ್ ಮಧ್ಯಭಾಗದ ಉಚ್ಚ ಸ್ಥಾನದಲ್ಲೇ ನೀವು ವಿಂಡೋ ಮಾಡಿ. ಅದೇ ರೀತಿ ಹಾಲ್ನ ಮಧ್ಯಭಾಗದ ಉಚ್ಚ ಸ್ಥಾನದಲ್ಲೇ ವಿಂಡೋ ಮಾಡಿ. ಇಲ್ಲೂ ಅದೇ ರೀತಿ ಮಧ್ಯದಲ್ಲಿ ಕೊಡಿ, ಅದು ಉಚ್ಚ ಸ್ಥಾನನೇ. ಅಥವಾ ಒಂದು ಅಡಿ ಉಚ್ಚ ಭಾಗದಲ್ಲಿ ಕೊಡಿ, ಉಚ್ಚ ಸ್ಥಾನದಲ್ಲಿ ಕೊಡಿ, ಅದು ನಡೆಯುತ್ತೆ. ಹಾಗಾಗಿ ಆದಷ್ಟು ಈ ಬಾಗಿಲಿಗೆ ಎದುರಾಗಿ ವಿಂಡೋ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿ. ಈ ಬಾಗಿಲಿಗೆ ಎದುರಾಗಿ ವಿಂಡೋ, ಈ ಬಾಗಿಲಿಗೆ ಎದುರಾಗಿ ವಿಂಡೋ, ಈ ಬಾಗಿಲಿಗೆ ಮಾಸ್ಟರ್ ಬೆಡ್ರೂಮ್ ಬಾಗಿಲಿಗೆ ಎದುರಾಗಿ ವಿಂಡೋ. ಹಾಗಾಗಿ ಬಾಗಿಲಿಗೆ ಎದುರಾಗಿ ವಿಂಡೋ, ಬಾಗಿಲಿಗೆ ಎದುರಾಗಿ ಆರ್ಚು. ನೋಡಿ ಈ ಬಾಗಿಲಿಗಿಲ್ವಾ ಯಾವುದೇ ರೀತಿಯ ಮೂಲೆ ಒಡೆಯೋದೇ ಇರೋ ರೀತಿಯಲ್ಲಿ ನೀವು ಸೆಟ್ ಮಾಡಿ. ದಯಮಾಡಿ ವಿಂಡೋಸ್ನೆಲ್ಲ ಉಚ್ಚ ಸ್ಥಾನದಲ್ಲೇ ಕೊಡಿ, ನೀಚ ಸ್ಥಾನದಲ್ಲಿ ಕೊಡಬೇಡಿ. ಕಾರಣ ಏನು ಅಂತಂದರೆ ಉಚ್ಚ ಸ್ಥಾನದಲ್ಲಿ ಕೊಡೋದ್ರಿಂದ ಆ ಪಾರ್ಟೇಷನ್ಗೆ ಪ್ಲಸ್ ಆರ್ ಮೈನಸ್ ಇರುತ್ತೆ. ಉಚ್ಚ ಸ್ಥಾನನ ಪ್ಲಸ್ ಅಂತೀವಿ, ನೀಚ ಸ್ಥಾನನ ಮೈನಸ್ ಅಂತೀವಿ. ಆ ಪಾರ್ಟೇಷನ್ಗೂ ನಾವು ಉಚ್ಚ ಸ್ಥಾನ ನೀಚ ಸ್ಥಾನನ ನೋಡಬೇಕಾಗುತ್ತೆ. ಈ ರೀತಿ ಮಾಡ್ಕೊಳೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಇದರಿಂದ ಕಳ್ಕೊಳೋದೇನಿಲ್ಲ. ಮನೆ ಕಟ್ಟೋದು ನಿಜ, ಕಿಟಕಿ ಇಡೋದು ನಿಜ. ಒಂದು ಒಳ್ಳೆ ಪೊಸಿಷನಲ್ಲಿ ಉಚ್ಚ ಸ್ಥಾನಗಳಲ್ಲಿ ಕಿಟಕಿ ಬಾಗಿಲುಗಳು ಕೊಟ್ಕೊಳ್ಳಿ, ಪಾಸಿಟಿವ್ ಇರುತ್ತೆ, ಏರ್ ಚೆನ್ನಾಗಿ ಪಾಸ್ ಆಗುತ್ತೆ. ಸರ್ಕ್ಯುಲೇಷನ್ನು ಯಾವುದೇ ಮನೆಯಲ್ಲಿ ಏರು ಒಳ್ಳೆ ಫ್ರೆಶ್ ಏರ್ ಬರುತ್ತೆ, ಯಾವುದೇ ರೀತಿಯ ನೆಗೆಟಿವ್ಸ್ ಬರೋದಿಲ್ಲ. ಮನೆಯಲ್ಲಿ ಗಾಳಿ ಬಂದಿದ್ದು ಹೋಗ್ತಾ ಇರಬೇಕು. ಒಂದೇ ಕಡೆ ಗಾಳಿ ಇದ್ದರೆ ಅಲ್ಲಿ ಅಷ್ಟು ಕಂಫರ್ಟಾಗಿ ನಿಮಗೆ ಅದು ಪಾಸಿಟಿವ್ ಬರೋದಿಲ್ಲ. ಗಾಳಿನ ಸರಾಗವಾಗಿ ಬಂದಿದ್ದ ಗಾಳಿ ಹೊರಗಡೆ ಹೋಗೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಮನೇಲಿ ನಾವು ವಾಸ ಇದ್ದೀವಿ ಅಂದರೆ ಅದರಲ್ಲಿ ನಾವು ಉಸಿರಾಡ್ತಿರ್ತೀವಿ. ಹಾಗಾಗಿ ಆ ಉಸಿರಾಡೋ ಗಾಳಿ ನಮಗೆ ಇಂಗಾಲ ಡೈಆಕ್ಸೈಡ್ ಬಿಡ್ತೀವಿ, ಆಮ್ಲಜನಕ ತೆಗೆದುಕೊಳ್ಬೇಕು. ಹಾಗಾಗಿ ನೀವು ಸರಾಗವಾಗಿ ಕಿಟಕಿಗಳಲ್ಲಿ ಹೊರಗಡೆ ಹೋದರೆ ಒಳ್ಳೆ ಫ್ರೆಶ್ ಏರ್ ತೊಗೊಬೇಕು ಅನ್ನೋ ಉದ್ದೇಶದಿಂದ ನೀವು ಉಚ್ಚ ಸ್ಥಾನಗಳಲ್ಲೇ ಡೋರ್ ಕೊಟ್ಕೊಳ್ಳಿ ಅಥವಾ ಉಚ್ಚ ಸ್ಥಾನಗಳಲ್ಲೇ ವಿಂಡೋಸ್ ಕೊಟ್ಕೊಳ್ಳಿ. ಈ ರೀತಿ ವಾಸ್ತುವಿನ ರೀತಿಯಲ್ಲಿ ಮಾಡ್ಕೊಳೋದ್ರಿಂದ ನಿಮಗೆ ಅದು ಒಂದು ಒಳ್ಳೆಯ ರೀತಿಯ ಅನುಕೂಲ ಆಗುತ್ತೆ ಮತ್ತು ನಿಮಗೆ ಅದು ಏಳಿಗೆ ಕೊಡುತ್ತೆ. ಅದರಿಂದ ನಿಮಗೆ ಸಮಸ್ಯೆಗಳಾಗೋದಿಲ್ಲ ಅಂತ ಹೇಳ್ಬೋದು. ಒಂದು ಒಳ್ಳೆಯ ರೀತಿಯ ಜೀವನ ಮಾಡ್ಬೋದು ಅಂತ ಹೇಳ್ತಾ ಈ ದಿನದ ಕಿಟಕಿ ಬಾಗಿಲುಗಳ ಉಚ್ಚ ಸ್ಥಾನ ನೀಚ ಸ್ಥಾನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಅದೇ ರೀತಿ ಸುಮಾರು ಜನ ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ಬೆಲ್ ಬಟನ್ ಒತ್ತದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ನೀವು ಆ ರೀತಿ ನಮಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ, ಬೆಲ್ ಬಟನ್ ಒತ್ತೋದ್ರಿಂದ ನಮಗೂ ಉತ್ಸಾಹ ಜಾಸ್ತಿ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ರೀತಿಯ ವಿಡಿಯೋಗಳು ಮಾಡಬೇಕು ಅನ್ನೋಂಥ ಉತ್ಸಾಹ ನಮ್ಮಲ್ಲೂ ಬರುತ್ತೆ, ಮತ್ತು ನಮಗೆ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ, ನೀವು ಒಳ್ಳೆ ರೀತಿ ಮಾಡ್ಕೊಳ್ಳಿ, ನಿಮ್ಗೆ ಇದರಿಂದ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.